ಜನಗಳಿಗೆ ಇನ್ನೊಂದು ಕನ್ಫ್ಯೂಷನ್ ಇದೆ, ಗ್ಯಾಸ್ ಟ್ರಬಲ್, ಗ್ಯಾಸ್ ಪಾಸ್ ಮಾಡ್ತಾರೆ ಜನ.
ಹ್ಞೂ ಹ್ಞೂ
ಕನ್ನಡದಲ್ಲಿ ವಾಯು ಕಡಿಯೋದು ಅಂತಾರೆ, ಡೀಸೆಂಟ್ ಲ್ಯಾಂಗ್ವೇಜಿಗೆ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ ಹ್ಞೂ
ಜನಸಾಮಾನ್ಯರ ಭಾಷೆಯಲ್ಲಿ ಊಸೋಯ್ತು ಅಂತಾರೆ. ಇದು ಭಾಳ ಇಂಪಾರ್ಟೆಂಟ್. ನಾನು ಜನರು ಯಾರು ನನ್ನ ಮಾತನ್ನು ಕೇಳಿ ಬೇಜಾರು ಮಾಡ್ಕೋಬಾರ್ದು. ನಾನು ವಿಜ್ಞಾನ ಹೇಳುವಾಗೆ ಜನಸಾಮಾನ್ಯರ ಭಾಷೆಯಲ್ಲಿ ಹೇಳಬೇಕಾಗ್ತದೆ. ಒಬ್ಬ ಮನುಷ್ಯ ಎಷ್ಟು ಸಾರಿ ಗ್ಯಾಸ್ ಪಾಸ್ ಮಾಡ್ಬೋದು, ಒಂದಿನಕ್ಕೆ ಎಷ್ಟು ಗ್ಯಾಸ್? ಯಾಕಂದರೆ ಇದು ಭಾಳ ಜನಕ್ಕೆ ಇದೇ tension sir, because we are social beings. ಸಮಾಜದಲ್ಲಿ ಎಲ್ಲಂದ್ರಲ್ಲೇ ಗ್ಯಾಸ್ ಪಾಸ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ಜನ ಭಾಳ ಅದಕ್ಕೆ ಟ್ರೀಟ್ಮೆಂಟ್ ಅಂತಾರೆ ಸರ್. ಮಕ್ಕಳನ್ನ ಕರ್ಕೊಂಬರ್ತಾರೆ, ಸರ್ ನಮ್ಮ ಹುಡುಗ ಅಡ್ಮಿಸ್ ಯಾವಾಗಲೂ ಹೇಳಿ ಕಳಿಸ್ತಾರೆ, ಇವನು ತುಂಬ ಗ್ಯಾಸ್ ಪಾಸ್ ಮಾಡ್ತಾನೆ, ತುಂಬ ಸ್ಮೆಲ್ ಇರ್ತದೆ, ಯಾರಾದರೂ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಹೇಳ್ತಾರೆ. ಪಾಪ, that is normal for that boy. Unfortunately we are in the society, ಅವ್ನಿಗೇನೇನೋ ನಾವು ಕೊಡಬೇಕಾಗುತ್ತೆ, ಅದು ಆಮೇಲೆ ಹೇಳ್ತೀನಿ. ಸೊ ಜನಗಳಿಗೆ ಎರಡು ಕನ್ಫ್ಯೂಷನ್ ಕ್ಲಿಯರ್ ಮಾಡಿದ್ದೀನಿ ನಾನೀಗ. Passing a gas, bringing out the gas, ತೇಗ್ತಾರಲ್ಲ sir, ಇದನ್ನು ಗ್ಯಾಸ್ ಅಂತಾರೆ. ಯಾಕೆ ಗೊತ್ತಾ? ಗ್ಯಾಸೇ ಈಚೆ ಬರೋದು. ಈ ಗ್ಯಾಸ್ ಹೆಂಗೆ ಬರುತ್ತೆ ಗೊತ್ತಾ ಸರ್? ಈ ಸ್ಟಮಕ್ ಒಳಗೆ ನಾವು ಊಟ ಮಾಡ್ತೀವಲ್ಲ, ಗಬ ಗಬ ಅಂತ ನುಂಗವಾಗೆ ಪ್ರತಿ ತುತ್ತಿನ ಜೊತೆಯಲ್ಲಿ ಒಂದೂವರೆ ಎಮ್ ಎಲ್ ಗಾಳಿ ನಮ್ಮ ಸ್ಟೊಮಕ್ ಹೋಗುತ್ತೆ.
ಎಸ್ ಎಸ್
ಜನಗಳಿಗೆ ಭಾಳ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ಎಲ್ಲ ಅಜ್ಜಿಯವ್ರಿಗೂ ಚೆನ್ನಾಗಿ ಗೊತ್ತು. ಏ ಪಾಪನ ಹಾಕಿ ದೇಕ್ಸು ಅಂತಾರೆ.
ಹ್ಞೂ ಹ್ಞೂ
ಮಗುಗೆ ಹಾಲು ಕುಡಿಸ್ತಾ ಇರ್ತಾರಲ್ಲ, ಮಗ ಸ್ವಲ್ಪ ಹೊತ್ತಿಗೆ ಇದು ಮಾಡುತ್ತೆ, ಹೊಟ್ಟೆ ತುಂಬ್ದಂಗೆ ಮಾಡ್ತದೆ. ಇಲ್ಲ ಮಗ, ಗಾಳಿ ನುಂಗಿರ್ತದ ಮಗ, ಆಮೇಲೆ ಚಿಕ್ಕ ಹೊಟ್ಟೆ ಇರೋದು, ನೀನು ಕುಡಿಸಿರೋ ಇಷ್ಟು ಹಾಲೊಳಗೆ ಎರಡು ಅವರಿಗೆ ಖಾಲಿ ಆಗ್ಬಿಡ್ತದೆ ಅದು, ದೇಕ್ಸು ಅಂತಾರೆ. ಹಿಂಗೆ ಮಾಡಿದರೆ ಮಗು ದೇಕ್ತದೆ, ಆಮೇಲೆ ಇನ್ನೂ ಎರಡು ಒಳ್ಳೆ ಉಯ್ತಾರೆ. ನೀವು ನೋಡಿ ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಏನು ನಾಲೆಡ್ಜ್ ಇದೆ ಅನ್ನೋದಕ್ಕೆ.
ಎಸ್ ಎಸ್ ಹೌದು ಹೌದು
ಆ ಗಾಳಿನ ತೆಗೆದ್ರೆ ಇನ್ನೆರಡು ಒಳ್ಳೆ ಹಾಲು ಕುಡಿತದೆ ಮಗ, ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಅಮ್ಮನಿಗೆ ಅಜ್ಜಿಗೆ ನಾಲೆಡ್ಜ್ ಇದೆ. ಸೊ ಈ ಗ್ಯಾಸ್ನ ತೇಗ್ತಾರಲ್ಲ, ಅದನ್ನು ತುಂಬ ಜನ ಅಯ್ಯೋ ತೇಗು ಸಾಕಾಯಿತು ಡಾಕ್ಟ್ರೇ ಅಂತಾರೆ. ಬಟ್ ಇಲ್ಲಿ ಎರಡು ಥರ ಜನ ಅರ್ಥ ಮಾಡಿ, ನನಗೆ ಚಿಕ್ಕ ಹುಡುಗರಾಗ ಅನ್ನೋರು, ಯಾರ್ದನ ಮನೆಗೆ ಹೋದರೆ ಒಳ್ಳೆ ಊಟ ಹಾಕಿದರೆ ಅವ್ರನ್ನ ಇವ್ರನ್ನ ಅರ್ಸೋರಂತೆ. ಹೆಂಗೆ ಗೊತ್ತಾ, ಒಬ್ಬಟ್ಟು ಎಲ್ಲ ಉಂಡು ಕೂತ್ಕೊಂಡು ಎಲ್ಲಡಿಕೆ ಹಾಕೊಂಡು ಅಂತ ದೇಕ್ಬಿಟ್ಟು ಅನ್ನದಾತು ಸುಖಿ ಭವ ಅನ್ನೋರಂತೆ.
ಹೌದು
ಅದು ಎಷ್ಟು ಚೆನ್ನಾಗಿತ್ತು ನೋಡಿ, ರಿಯಲಿ ಟ್ರೂ.
ಹೌದು ಹೌದು.
ಬಟ್ ಈಗಿನ ಜನಕ್ಕೆ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಬರ್ತಾ ಬರ್ತಾ ಮಾಡರ್ನೈಸೇಷನ್, ನಾವು you have become too smart. ಓ ತೇಕಿದ್ರೆ ಅಸಹ್ಯನೇನೋ, ಸೋಷಿಯಲ್ ಮಿಸ್ಬಿಹೇವಿಯರ್ ಏನೋ. ಈಗ ನೋಡಿ ನೀವು ಆಲ್ ಓವರ್ the world, ನಾನು I have gone all over the world. America ಒಳಗೆ ಒಂಥರ ಬಿಹೇವಿಯರು, ಟಕ ಟಕ ಅಂತ ಶಬ್ದ ಮಾಡಂಗೆ. ನಮ್ಮಲ್ಲಿ ಹೆಂಗಾರೆ ಕಚ್ಚ ಕಚ್ಚ ತಿನ್ಕೊಂಡು ಏನಾರ ಮಾಡ್ತೀವಲ್ಲ, you cannot do that there. ಅವರ ಸೋಷಿಯಲ್ ಬಿಹೇವಿಯರ್. ಸೊ ಒಟ್ಟು ನೀವು ಕೇಳಿದ ಪ್ರಶ್ನೆಗೆ ಗ್ಯಾಸ್ ಟ್ರಬಲ್ ಅಂದರೆ ಗ್ಯಾಸ್ಟ್ರೈಟಿಸ್. ದಯವಿಟ್ಟು ಅದನ್ನು ಕಂಡಿಡಲಿಕ್ಕೆ ನಮಗೆ ಭಾಳ ಈಸಿ. ಯಾಕಂದರೆ ನಾನು ಸಿಮ್ಟಮ್ಸ್ ಸರ್, ನಮ್ಮಲ್ಲಿ ಅಲೋಪತಿ ಒಳಗೆ ಹೆಂಗಿದೆ ಅಂದರೆ, ನಾವು ಯಾವುದೇ ಒಂದು ಕಾಯಿಲೆನ ಡಯಾಗ್ನೋಸ್ ಅಂತ ಮಾಡ್ತೀವಿ. ಇವಾಗ ನಾನು ಡಯಾಗ್ನೋಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ಡಯಾಗ್ನೋಸ್ ಮಾಡಬೇಕು. ಇಲ್ಲಿ ಏನು ಕನ್ಫ್ಯೂಷನ್ ಆಗುತ್ತೆ ಗೊತ್ತಾ ಸರ್, ಬಲಗ ಲೀವರ್ ಹೇಳಿದ್ನಲ್ಲ, ಅದ್ರ ಕೆಳಗಡೆ ಇಷ್ಟು ದಪ್ಪ ಬಲೂನ್ ಇರ್ತದೆ, ಪಿತ್ತಕೋಶ, ಗಾಲ್ ಬ್ಲಾಡರ್, ಎಷ್ಟೋ ಜನಕ್ಕೆ ಗಾಲ್ ಬ್ಲಾಡರ್ ತುಂಬ ಕಲ್ಲಿರ್ತವೆ, ಅವ್ರಿಗೂ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅಂದರೆ ತೇಗ್ತಾ ಇರ್ತಾರೆ. ಅವ್ರಿಗೆ ಇದ್ರ ಅವೇರ್ನೆಸ್ಸೇ ಇಲ್ಲ. ಅವ್ರೇನು ಅನ್ಕೋತಾರೆ, ನನಗೆ ಗ್ಯಾಸ್ಟ್ರಿಕ್ ಆಗಿದೆ ಗ್ಯಾಸ್ ಆಗಿದೆ ಅಂದ್ಬಿಟ್ಟು ಮಾತ್ರೆ ನುಂಗ್ತಾನೆ ಇರ್ತಾರೆ. One fine day gall bladder gangrene ಆಗುತ್ತೆ. Patient is brought in a serious condition to hospital. ಅದಕ್ಕೆ ಇವನ್ನೆಲ್ಲ ಯಾಕೆ ಹೇಳ್ತಿದ್ವಿ ಅಂದರೆ, ನೀವು ಮಾತ್ರೆ ನುಂಗ್ಕೊಳ್ಳಿ, ಅಪರೂಪಕ್ಕೆಲ್ಲೋ ಟೂರ್ ಹೋಗಿರ್ತೀರ, ಅಲ್ಲೇನೋ ಎದೆ ಉರಿ ಬಂತು, ಹೋಗಿ ಅಲ್ಲಿ ಕೌಂಟ್ರನ್ನ ಕೇಳಿದ್ರಿ, ಒಂದು ಮಾತ್ರೆ ಕೊಟ್ಟರು. ಬಟ್ ಬೆಂಗಳೂರಿಗೆ ಬಂದಮೇಲೆ ಗೋ ಟು ಯಾಕಂದ್ರೆ ಅಟ್ಲೀಸ್ಟ್ ನಿಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ, ಸರ್ ನಮ್ಮ ಕೈಗಳೆಲ್ಲ ಎಷ್ಟು ಚೆನ್ನಾಗಿ ಟ್ರೈನ್ ಆಗಿರುತ್ತೆ ಅಂದರೆ, ನಾನು ಹೊಟ್ಟೆ ಮೇಲೆ ಕೈ ಇಟ್ಟರೆ ನನಗೆ ಗೊತ್ತಾಗುತ್ತೆ ಸರ್. ಗ್ಯಾಸ್ಟ್ರಿಕ್ ಪಾಯಿಂಟ್ ಅಂತೀವಿ, ಡಿಯೋಡಿನಲ್ ಪಾಯಿಂಟ್ ಅಂತೀವಿ, ಮರ್ಫೀಸ್ ಪಾಯಿಂಟ್ ಅಂತೀವಿ. ಇವೆಲ್ಲ ನಾವು ಮೆಡಿಕಲ್ ಕಾಲೇಜಿನಲ್ಲಿ ಕಲಿಯೋದು, ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದು, ಇವತ್ತು ಜನಸಾಮಾನ್ಯರಿಗೂ ಇದು ರೀಚ್ ಆಗಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಗ್ಯಾಸ್ಟ್ರೈಟಿಸ್ನ ಕಂಡುಹಿಡಿಯೋದು ನನಗೆ ಭಾಳ ಈಸಿ, ದಯವಿಟ್ಟು ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ ಅನ್ನೋ ರೀತಿಯಲ್ಲಿ. ಸೊ ಗ್ಯಾಸ್ಟ್ರೈಟಿಸ್ ಅಂದರೆ ಎರಡು, ಒಂದು ಮೇಯ್ನ್ಲಿ ನಮ್ಮ ಡೆಫಿನೇಷನ್ ಪ್ರಕಾರ inflammation of the inner layer of the stomach is called gastritis. Passing lot of gas, that is a gas trouble. ಅದಕ್ಕೆ ರೀಸನ್ ಬೇರೆ ಇದೆ, ಅದನ್ನೇ ಸೆಪ್ರೇಟ್ ಟಾಪಿಕ್ಕಾಗಿ ಆಮೇಲೆ ಬೇಕಾದ್ರೆ ನಾನು ಹೇಳ್ತೀನಿ. ಸೊ ಗ್ಯಾಸ್ಟ್ರೈಟಿಸ್ ಬಂದವ್ರು ಏನು ಮಾಡಬೇಕು ಅಂದರೆ, ದಯವಿಟ್ಟು ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಆದಷ್ಟು ಸಮಾಧಾನದ ಇರೋದಿರಿ. ವಂಡರ್ಫುಲ್ ಡ್ರಗ್ಸ್ ಇದ್ದಾವೆ ಇವತ್ತು, ಪ್ಯಾಂಟೋಪ್ರಜೋಲ್, ಒಮೆಪ್ರಜೋಲ್, ರ್ಯಾನಿಟಿಡಿನ್, ತುಂಬ ಇವೆಲ್ಲ ಇವೆಲ್ಲ ನಾವು ಆಸಿಡ್ನ ಕಡಿಮೆ ಮಾಡಲಿಕ್ಕೆ ಕೊಡುವಂಥ ಇವು. ಆಂಟಾಸಿಡ್ ಅಂತ ಇರುತ್ತೆ, ಆಸಿಡ್ನೇ ಲೈ ಡೈಲ್ಯೂಟ್ ಮಾಡೋದು ಸರ್. ಅದಕ್ಕಿಂತ ಭಾಳ ಇಂಪಾರ್ಟೆಂಟು, ನಾನು ಭಾಳ ಖುಷಿ ಅಂತ ಯಾವಾಗಲೂ ಹೇಳೋದು, ಈ ಬ್ರೇಕ್ಫಾಸ್ಟ್ ಅಂತ ಇದೆಯಲ್ಲ ಸರ್, ಬ್ರೇಕ್ your fast ಅಂತ. ಇದು ಇಂಗ್ಲೀಷ್ನವ್ರು ಸರ್, ನಮ್ಮ ಬ್ರಿಟಿಷ್ ಸಿಸ್ಟಮ್, ನಮ್ಮ ಸಿಸ್ಟಮ್ ಅಲೋಪತಿ ಇದೆಯಲ್ಲ, most of the books are written by French people ಅಥವಾ ಬ್ರಿಟಿಷರ್ಸು, ನಾವೆಲ್ಲ ಓದೋ ಅಮೆರಿಕನ್ನು. ಇವರು ಎಷ್ಟು ಚೆನ್ನಾಗಿ ನಮ್ಮ ಜೀವನಕ್ಕೆ ಅಡ್ಜಸ್ಟ್ ಆಗಂಗೆ ಅವ್ರು ವರ್ಡ್ಸ್ ಯೂಸ್ ಮಾಡ್ತಾರೆ ಅಂದರೆ, why anybody should break fast, have a breakfast ಅಂತ. ಕರೆಕ್ಟ್ ಇಂಗ್ಲೀಷ್ನ ಬ್ರೇಕ್ your fast. ಯಾಕಂದರೆ ರಾತ್ರಿ ಇನ್ವೇರಿಯಬಲಿ ಊಟ ಮಾಡೋದು ಬಿಫೋರ್ ನೈನ್ ಓ ಕ್ಲಾಕ್ಗೆ, ಕೆಲವರು ಹನ್ನೊಂದು ಗಂಟೆಗೆ ಉಣ್ಬೋದು sir. Nine to morning six ಅಂದರೆ ಸಿಕ್ಸ್ ಅವರ್ಸ್ ಗ್ಯಾಪ್. ನಮ್ಮ ಸ್ಟಮಕ್ ಎಂಪ್ಟಿಯಿಂಗ್ ಟೈಮ್ ಅಂತೀವಿ. ಆ್ಯಂಡ್ ಇನ್ನೊಂದು ಜನ ತಿಳ್ಕೊಬೇಕು, stomach such a beautiful organ, it's a very powerful organ, grinding machine ಥರ. ನಾವು ಉಂಡಿದ್ದಲ್ಲ, ಇವು ರಾಗಿ ಮುದ್ದೆನ ಯಾರು ಒಗೆಯೋದೇ ಇಲ್ಲ, ಗುಳುಮ್ ಅಂತ ನುಂಗಿರ್ತಾರೆ. ಗೋಬಿ ಮಂಚೂರಿನ ಅರ್ಧಂಬರ್ಧಂ ಅಗಿದು ನುಂಗಿರ್ತಾರೆ. ಒಂದೊಂದ್ಸರಿ ಕೆಲವು ಬೀಜಗಳು ಹಂಗೆ ಹೋಗ್ಬಿಡ್ತವೆ. ಸ್ಟಮಕ್ ಹರಿಯುತ್ತೆ sir, such a powerful organ, muscles ಇರುತ್ತೆ. ಇವನ್ ನಿಮ್ಮ ಕಾಲಿನೊಳಗೆ ಗ್ಯಾಸ್ಟ್ರೋನಿಮಿಯನ್ಸ್, ಮೀನು ಕಂಡ ನಮಗೆ ನಡಿಲಿಕ್ಕೆ ಹೆಂಗೆ ಇಂಪಾರ್ಟೆಂಟೋ ಸ್ಟಮಕ್ ಮಸಲ್ಸ್, ಅದನ್ನು ಅರ್ದು ಅರ್ದು ಕೈಮ್ ಅಂತ ಮಾಡುತ್ತೆ. ಕೈಮ್ ಅಂದರೆ ಜನಗಳಿಗೆ ಅರ್ಥ ಆಗಬೇಕು ಅಂದರೆ, ತುಪ್ಪ ಹಾಕಿ ಅನ್ನನ ಮೆತ್ತಗೆ ಮಾಡಿ ಸಣ್ಣ ಮಕ್ಕಳಿಗೆ ತಿನ್ನಿಸ್ತಾರಲ್ಲ, ಎಕ್ಸಾಕ್ಟ್ಲಿ ಸ್ಟಮಕ್ ಆ ಕೆಲಸ ಮಾಡುತ್ತೆ. ನಾವು ತಿಂದಿದ್ದನ್ನೆಲ್ಲ, ಚಿಕನ್ ತಿಂದಿರಿ ನೀವು, ಮಟನ್ ತಿಂದಿರಿ, ಏನನ ತಿಂದಿರಿ, ಅರ್ದು ಅಲ್ಟಿಮೇಟ್ಲಿ ಕೈಮ್ ಅಂತ ಮಾಡುತ್ತೆ ಅದನ್ನು. ಅಂದರೆ ಪಾಯಸ ಇದ್ದಂಗೆ ಇರುತ್ತೆ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ಗೆ ಒಂದು ಸ್ಪೂನ್ನ ಕೆಳಗಡೆ ಕಳಿಸುತ್ತೆ. ಯಾಕೆ ಕಳಿಸುತ್ತೆ ಅಂದರೆ ಡಿಯೋಡಿನಮ್ ಹತ್ತು ಇಂಚು ಸರ್, ಎಲ್ಲ ಜ್ಯೂಸ್ಗಳು ಬರೋದು. ಇಲ್ಲಿ ದಯವಿಟ್ಟು.